ಇವಾಗ ಅಣ್ಣ ಮೆಟ್ರೋದಾಗ ನಿಮಗ ಉಗುಳು ಬಂತು, ಎಲ್ಲಿ ಉಗುಳತ್ರಿ ಅಂಕಲ್? ಕಿ ಅಂಕಲ್ ನೋಡ್ಲಾಗ ಬಂದ್ ನೋಡ್ರಿ, ಅಲ್ಲಿ ನಡೆದಿಲ್ಲ ನಾವು. ಇವರೇ ಅಂಕಲ್. ನಿಂಗ ನಿಂಗೆ ಹೆಂಗದ?
ರಶ್ಮಿ ಇದ್ದಂಗಿಲ್ಲ.
ಹಾ, ಮ್ಯಾಂಗೋ ಶೇಕ್ ಮ್ಯಾಂಗೋ ಶೇಕ್ ತರದ ಅಣ್ಣ. ಕೈಗೆ ಹತ್ತತ್ರಿ ಏನ್ರಿ? ಕೈಗೆ ಹತ್ತತ್ರಿ, ಕೈಗೆ ಹತ್ತತ್ರಿ. ಸೊ ಗೈಸ್, ಇವಾಗ ಗೈಸ್ ಗೈಸ್ ಅಂದ್ರೆ ಎಲ್ಲ ಕಾಮನ್ ಆಗಿಬಿಟ್ಟಿದ್ರಿ, ಎಲ್ಲರೂ ಗೈಸ್ ಗೈಸ್ ಅಂತಾರ. ನಾನು ಅಂತೀನಿ ಒಂದು ಫ್ರೆಂಡ್ ಬಲ್ ನಡೆದೀನಿ ಇವಾಗ. ಸೊ ಯಾಕಂದ್ರೆ ನಂದು ಜಾಬ್ ಟ್ಯೂಸ್ಡೇ ಬಾ ಅಂತ ಹೇಳ್ಯಾರಿ. ಸೊ ಅದ್ರ ಸಲುವಾಗಿ ಅಲ್ಲಿವರೆಗೂ ಒಂದು ಫ್ರೆಂಡಿಗೆ ಮೀಟ್ ಆಗಾಮಿ ಅಂತ ನಡೆದೀನಿ, ಫ್ರೆಂಡ್ ಭೇಟಿ ಆಗ್ಲಿಕ್ಕೆ ನಡೆದೀನಿ. ಇವಾಗ ಬಸ್ಸಿಗೆ ಬಂದಿದ್ದೆ, ಬಟ್ ಬಸ್ ಈ ಕಡೆ ಎಲ್ಲ ಇಲ್ರಿ, ಆ ಕಡೆ ಆ ಕಡೆ ಮೈನ್ ರೋಡಿಗೆ ಬಸ್ ಅವ. ಸೊ ಅದ್ರ ಸಲುವಾಗಿ ಈ ಕಡೆ ಹೆಂಗೆ ಹೋಗ್ಬೇಕಂತ ಗೊತ್ತಿಲ್ಲ. ಇಲ್ಲ ಒಂದೇ ಕಿಲೋಮೀಟರ್ ಅದ, ಒಂದೇ ಕಿಲೋಮೀಟರ್ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಹೋಗೋಷ್ಟು ಶ್ರೀಮಂತ ಅಪ್ಪಗೆ ನಾನು ಹುಟ್ಟಿಲ್ಲ, ಆಯ್ತಾ? ಸೊ ಅದಕ್ಕೆ I can walk one kilometre bro. ಇಲ್ಲಿ ಅಡ್ದ ನೋಡ್ರಿ ಇವರು ಸಲ್ಮಾನ್ ಖಾನು ಮತ್ತು ಶಾರುಖ್ ಖಾನು. ಇಲ್ಲಿ ಬೆಂಗಳೂರು ಸ್ಟ್ರೀಟ್ ಮೇಲೆ ಹೆಂಗದಾರ ಅಂದ್ರಿ, ಸಲ್ಮಾನ್ ಖಾನ್, ಶಾರುಖ್ ಖಾನು, ಐಂದ್ರಿತಾ ರೈ, ದೀಪಿಕಾ ಪಡ್ಕೊಂಡು ಎಲ್ಲರೂ ಕಾಮನ್ ಆಗಿ ವಾಕ್ ಮಾಡ್ತಾರೆ. ಸ್ಟ್ರೀಟ್ ವಾಕ್ ಇದು ನೋಡ್ರಿ. ಬೆಂಗಳೂರದಾಗ ಟ್ರಾಫಿಕ್ನು ಕಮ್ಮಿ ಇಲ್ಲ, ಮಂದಿಗೂ ಕಮ್ಮಿ ಇಲ್ಲ, ನಾ ಹುಡುಗಿಯರಿಗೂ ಕಮ್ಮಿ ಇಲ್ಲ. ಅದೇನೋ ಅಂತಾರ ನೋಡ್ರಿ, ಜಾತ್ರೆ ಹೋದ್ರ ಮಾತ್ರೆ ಹೋದ್ರೆ ಬಿ ಗಂಡ ಹೆಂಡತಿದೆ ಕುದಿ ಅಂದಂಗೆ ಎಲ್ಲಿ ಹೋದ್ರ ಹಂಗ ಹುಡುಗಿಯರದೇ ಕುದಿ. ಈ ಕಡೆ ಎಲ್ಲ ಜಾಸ್ತಿ ವೆಜ್ಜು ಎಗ್ ಸಿಗ್ತಾವ್ರಿ. ಪನೀರ್ ಪಫ್ ಅಂತ ನೋಡ್ರಿ, ಪನೀರ್ ಪಫ್ ಅದ ರೀ ಇದು ಬೆಂಗಳೂರ್ದಾಗ. ಕೊಡ್ರಿ ಸರ್ ದುಡ್ಡು ವಾಪಸ್. ವಿಡಿಯೋ ಮಾಡತ್ತೀನಿ ಅಣ್ಣ, ರಿಯಾಕ್ಟ್ ಹೆಂಗ್ ಮಾಡ್ಬೇಕಂತ ಗೊತ್ತಾಗೊಂಡಿಲ್ಲ ಅಣ್ಣ. ರಿಯಾಕ್ಟ್ ಹೆಂಗ್ ಮಾಡ್ಬೇಕಂತ ಗೊತ್ತಾಗೊಂಡಿಲ್ಲ ನಿಮಗಲ್ಲ, ರಿಯಾಕ್ಟ್ ಹೆಂಗ್ ಮಾಡ್ಬೇಕಂತ ಗೊತ್ತಾಗೊಂಡಿಲ್ಲ. ಫಸ್ಟ್ ಟೈಮ್ ನೋಡ್ರಿ ಪನೀರ್ ಪಫ್ ತಿಂದಿದ್ದು, ಸರಿಯಾಗದಪ್ಪ. ಹೆಂಗದ್ರಿ ನಿಮ್ಮಂಗ ನನ್ನಂಗ?
ಚೆನ್ನಾಗಿದೆ. ನಿಮ್ಮಂಗೆ.
ಲೊಕೇಶನ್ದಾಗ ಎರಡು ಕಿಲೋಮೀಟರ್ ತೋರಿಸ್ತೀರಿ, ಹಂಗೆ ನಾ ಓಡ್ಕೋತ ಅಂಕಲ್ ಹೋಗೋಣ, ಹಂಗೆ ಎಷ್ಟು ಮುಂದಕ್ಕೆ ಹೋಗ್ತಾ ಹೋಗ್ತಾ ಹಂಗೆ ಏನದಂದ್ರೆ ಅದು ಮುಂದಕ್ಕೆ ಹೋಗ್ಲತ್ತೀರಿ ಅವ್ರನ್ನು ಲೊಕೇಶನ್. ರನ್ನಿಂಗೇ ಮಾಡೋಣ, ಜಾಗಿಂಗ್ ಮಾಡ್ಲಾರ್ದು ಭಾಳ ದಿವಸ ಆಯ್ತು ಅಂತ ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದು ಒಂದು ಜಾಗ ಬಂದರೆ ಬಂದು ಫೈನಲಿ ಎಷ್ಟೋ ಕಿಲೋಮೀಟರ್ ನಡ್ಕೊಂಡು ಆದ್ಮೇಲೆ ಇವಾಗ ಬಂದ ಕೈ ಕಾಲೆಲ್ಲ ನೋಡ್ಬೋದು ನೀ, ರಕ್ತ ನೋಡ್ ನೋಡ್ರಿ ಕಾಲಾಗಿಂದು, ಕಣ್ಣಾಗಿನ ರಕ್ತ, ಇಲ್ಲಿ ಸ್ಕಿನ್ನಾಗಿಂದೆಲ್ಲ ರಕ್ತ ನೋಡೋದು, ಅಷ್ಟೊಂದು ಸ್ಟ್ರಗಲ್ ಮಾಡಿ ಬಂದನ. ಒಂದಲ್ರಿ ಏರಿಯಾದಾಗ ಏನು ಸ್ಪೆಷಲ್ ಅದ ಅಂತಂದ್ರೆ ಹುಡುಗಿಯರು ಜಾಸ್ತಿ ರೀ ಇಲ್ಲಿ, ಜಾಸ್ತಿ ಪಿ ಜಿಗಳು ಕಟ್ಕೊಂಡೆ ಹೆಣತಿಗೆ ನಾವು ಇದು ಜಿ ಪಿ ಎಸ್ ಕ ನಂಬ್ಲಕ್ ಹೋಗ್ಬಾರ್ದು ನೋಡ್ರಿ. ಅಂಕಲ್ ಕಿ ಅಂಕಲ್ ನೋಡ್ಲಾಕ ಬಂದ್ ನೋಡ್ರಿ, ಅಲ್ಲಿ ನಡೆದಿಲ್ಲ ನಾವು. ಇವರೇ ಅಂಕಲ್.
ಯಪ್ಪ ಥು, ಎಲ್ಲರ ಮುಖದ ಮೇಲೆ ಉಪ್ಪು ಉಪ್ಪಿದ್ರೆ ಮುಖದ ಮೇಲೆ ರುಚಿ ಇದೆ ರೀ.
ಏ ಇಲ್ಲ, ಸಕ್ಕರೆ ಬರ್ತದ ನನಗೆಲ್ಲ, ಎಲ್ಲರಿಗೂ ಹೋಗ್ಬಿಟ್ರ.
ಸಕ್ರಿ ಬರುತ್ತೆ ಹೆಂಗೆ? ಯಾಕೆ
ನಾವು ಸ್ವೀಟ್ ಇದ್ದೆವು.
ಮತ್ ಹಾವು ಬರ್ತವೇನು?
ಹಾ ಬರ್ಲ.
ಹಾವು
ಹಾ ಬರ್ಲ.
ಲೇಡೀಸ್ ಅದ, ಲೇಡೀಸ್ ಪಿ ಜಿ ಇದಾರ ಇದು. ವಿವೇಕ್ ಭಾಯ್ ಲೇಡೀಸ್ ಪಿ ಜಿ ಕಳಿಸ್ಬೇಕಲ್ಲ ನೀವು. ಇಲ್ಲ ನೋಡ್ರಿಕ, ನಮ್ದು ಬೆಂಗಳೂರು ಪೀಪಲ್ಸು ಕೈದಾಗ ಒಂದು ಚೀಲ ಹಿಡ್ಕೊಂಡು ಹೋದ್ರ ಗಂಟೆನ ಹೋಯ್ತೇವ್ರಿ. ಹಾಂ, ಪ್ಲಾಸ್ಟಿಕ್ ಯೂಸ್ ಮಾಡತ್ತಾರ ಹೇಳ್ತೇನ್ರಿ ಅವ್ರಿಗೆ. ಸರ್ ನಮಸ್ಕಾರ ಸರ್. ನಮಸ್ಕಾರ ಸರ್. ಹೆಸರು ಹೆಸರು ಹಾಂ आप है ना वो प्लास्टिक यूज करें ना आप, थोड़ा एक घर से एक थैला लेके गए तो प्लास्टिक बचता है ना।
हाँ,
बेंगलोर में बहुत प्लास्टिक हो रहा है उसको।
आपका दुकान वाला
नहीं नहीं, वो दुकान वाले को कुछ नहीं कर सकते। आप एजुकेटेड दिखते, आप एजुकेटेड दिखते ना।
क्यों नहीं कर सकते? उसको डिपोजिट करा, कभी नहीं होता तभी लेके जाता आदमी, नहीं तो नहीं लेके जाता।
हाँ
ये फट गया तो नहीं चला जाएगा।
हाँ ಹೊಟ್ಟೆ ಏನದ ಅಂದ್ರೆ ಅವರು ಹಿಂದಿ ಬರಲ್ಲ, ಅವು ಎಲ್ಲಿಂದ ಹಿಡ್ಕೊಂಡು ಬಂದವ್ರಿ ಅವ್ರಿಗೆ. ಸೊ ಅವರು ಏನದ ಅಂತಂದ್ರೆ ನೀ ಯಾರಂಗೆ ಹೇಳೋರಂತ.
ಬಾ.
Who are you? They are asking me who are you to to tell all the stuffs. So ಅಂದ್ರೆ I am human being of this earth ಅಂತ ಹೇಳಿದೆ. ಸೊ ಅದಕ್ಕೆ ನಾಳೆಯಿಂದ ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ವಿವೇಕ್ ಇಲ್ಲಿ ಮಿಲ್ಕ್ ಶೇಕ್ ಕುಡ್ಲೇ ಬಂದಿರಿ. ಅಣ್ಣ ಯಾವ ಜ್ಯೂಸ್ ರೀ ಇದು? ಅವ್ರು ಕುಡಿಯೋದು orange, banana banana apple apple ರೀ, ಮ್ಯಾಂಗೋ ಮ್ಯಾಂಗೋ ಕುಡಿತೆ.
ಹೋಲಪ್ಪ.
ಹಾಂ
ಆಪಲ್.
ತರ್ಬೂಜ್. ಈಗ ಹೆಂಗೆ ಜನ್ರೇಷನ್ ಹೆಂಗದ್ರಿ ಅಂದ್ರೆ ಹೆಣ್ಮಕ್ಳು ಮೈದಾಗ ಉಸಿರು ಇಲ್ದ್ರುನು ಆ ಪಾನಿಪುರಿ ತಿಂದ ಬೇಲ್ಪುರಿ ತಿಂದ ಮಾಡ್ತಾವ. ಕತ್ತರ್ಸ್ ಕಾಜು ಬಾದ್ ಅಂತಂದ್ರೆ ಹೆಂಗಿರ್ಬೇಕು ಹೆಣ್ಮಕ್ಳು, ಬಿಟ್ಟೆ ಬಟ್ ಹೋಗ್ಬಾರ್ದಂಗೆ ಹೊಡೆದಾರ ಹೆಣ್ಮಕ್ಳಿಗೆ. ನೋಡಿ ಕೈದು ಗಣೇಶ ಮಗ ನೋಡ್ರಿ ಹೆಂಗದ ಇದು. ಡಿಸ್ಟಿಂಕ್ಷನ್ ಒಂದೇ ಮುಖ್ಯ ಅಲ್ರಿ, ಫಿಸಿಕಲ್ ಫಿಸಿಕ್ಸ್ ಆಲ್ಸೋ ಮುಖ್ಯ ಅದು ಓಕೆ. ಅಲ್ಲಿ ನೋಡಿಕ ಅವ್ರ ಹಣೆ ಬರ ಹೆಂಗ ನೋಡಿಕ ಪಾರಾಪೋರಿ ಕುಂತ್ ಮಾತಾಡೋದು. ಅವ್ನ ಮಾರಿ ಮನೇಲೆ ಮೀಸಿ ಬಂದಿಲ್ಲ ವಿವೇಕ್.
ಯಾರು?
ಅಲ್ಲಿ ಕುಂತ ಪಾರಾಪೋರಿ ಅವ್ರ ಮಾರಿ ಮನೆ ಮೀಸಿ ಬಂದಿಲ್ರಿ. ಏ ನಾವು ಬೀಳ್ತೇವ್ರಿ ಹಂಗೆ ಅಂತಿಲ್ಲ, ಬಟ್ ನಾವು ಅಲ್ಲಿ ಹೋಗಲ್ಲ ಅಷ್ಟು, ಒಲವು ಕೊಡಲ್ಲ ನಾವು. ಏ ಆನಂದ್, ಏ ಆನಂದ್ ಬರ್ತಿಲ್ಲ, ಏ ಬರ್ತಿಲ್ಲ ಇಲ್ಲ ಅಂದ್ರೆ ನಮ್ಮ ಆನಂದನ್ರಿ ಅವ ಬರೋ ತೋರಿಸ್ತೀನಿ ನಿಮಗೆ. ಅವ ಮಾತಾಡಲ್ರಿ, ಎದುರಿದ್ರ ಪೂರ ಬಾಡಿ ಎಲ್ಲ ತೊಯ್ಸ್ಬಿಡ್ತೀನಿ ರೀ, ಅಂದ್ರೆ ಹಸಿ ಮಾಡ್ಬಿಡ್ತೀನಿ ಜೊಲ್ಲಿಂದ. ಅವಾಗ ನಡ್ದು ಏನವರ ನಿಂದು ಡೈನೋಸರ್ ನಾವು ಎಲ್ಲ ನಾವು
ರಾವಣ ಡಾಮಿನೋಸ್ ಇಲ್ಲೇ ಅದಾರು.
ಇಲ್ರಿ.
ಯಪ್ಪ.
ಒಂದ್ ಹುಡುಗ ಒಂದ್ ಹುಡುಗ ಇಬ್ಬರು ಹುಡುಗಿಯರ ಅಂತ ಅಂತಲತ್ತಾರ. ಹುಡುಗಿಯರ್ ಕಮ್ಮಿ ಅರ ಅಂದ್ರೆ ಎಲ್ಲಿ ಕಮ್ಮಿ ನೋಡ್ರಿ, ಎಲ್ಲಿ ನೋಡಿದ್ರು ಅವ್ರೆ, ಎಲ್ಲಿ ನೋಡಿದ್ರಿಕ ಅವ್ರೆ, ಹಾ ಎಲ್ಲಿ ನೋಡಿದ್ರಿಕ ಅವ್ರೆ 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 ಅವ್ರೆ. ಎಲ್ಲಿ ಕಮ್ಮಿ ಅದ ಹೇಳ್ರಿ? ಕಮ್ಮಿ ಅಂಬದೇ ಇಲ್ಲ, ಸುಮ್ಮನೆ ಕಮ್ಮಿ ಕಮ್ಮಿ ಅಂತ ಹೇಳ್ಕೊಂಡು.
Domino's pizza ತಿನ್ನ.
ನಾವು ವಿವೇಕಂದು ಟೂರಿಸಮ್ ಮುಗ್ದು ರೀಸೆಂಟ್ ಆಗಿ ಎಂ ಬಿ ಎ ಟೂರಿಸಮ್ ಅಲ್ಲಿ ಎಂ ಬಿ ಎ ಮುಗ್ದಲ್ಲ, M B A Finance ಮುಗ್ದ.
M B A marketing finance.
ಇವಾಗ ಅಣ್ಣಗ ಇಲ್ಲಿ ಜಾಬ್ ಕೇಳಕ್ ಬಂದಿವಿ. ಅಣ್ಣ ये एम बी ए किया, आपके पास कौन सा जॉब है?
हाँ, बिजनेस ये भी बिजनेस करने के लिए एम बी ए किया,
आप भी एम बी ए पानी पूरी खोल लो।
एम बी ए पानीपुरी.
हाँ,
देख भैया माँ के लौड़े एम बी ए पानी
एम बी ए चाय वाला है, आप एम बी ए पानी पूरी वाला हो जाओ।
ಏ ಪಾನಿಪುರಿ ವಾಲ ಅದೊಂದಿಲ್ಲ ಒಂದು
पानीपुरी वाला खोले अभी क्या है ಅಣ್ಣ ಬಲ ಪಾನಿಪುರಿ ಇಷ್ಟು ಮಾತಾಡಿರ್ಕ
क्या कहता महाराज?
ಈ ಕಡೆ ಅಣ್ಣ ಫ್ರೀದಾಗ ರೀ ಮಾತಾಡಲ್ರಿ ಒಂದ್ಸಲ ಹೆಚ್ಚು ಬೇಕು.
हेलो,
ಹಾ
मैं एक लूंगा भाई.
एक और ले लो, टेन रुपीज दे दो। हाँ।
ಅಣ್ಣ ನೋಡ್ರಿ, ಏಕ್ ಅವ್ರ ಲೇಲೋ ಅಂತ ಇನ್ನೊಂದು ತಗೊಳ್ಳಿ ಅಂತ ಟೆನ್ ರುಪೀಸ್ ಕೊಡ್ರಿ ಅಂತ. ಆಗ ನೀನ ಅಣತಿ ಗಾಣದಾಳಿಲಿ. ದೇಶ ಎಲ್ಲಿ ಡೆವಲಪ್ ಆಗ್ಯದ, ಎಲ್ಲಿ ಡೆವಲಪ್ ಆಗ್ಯದಲ್ಲತ್ತೀರಿ ನಮ್ಮ ದೇಶ. ನಮ್ಮ ದೇಶ ಎಲ್ಲಿ ಡೆವಲಪ್ ಆಗ್ಯದಲ್ಲತ್ತಾರ. ಸ್ಮಾರ್ಟ್ ಮೊಬೈಲ್ ಯೂಸ್ ಮಾಡತ್ತೀರಿ, ಡೆವಲಪ್ ಆಗಿಲ್ಲ ನಮ್ಮ ದೇಶ. ಡೆವಲಪ್ ಆಗ್ಯದ, ನೀವು ಸ್ಮಾರ್ಟ್ ಮೊಬೈಲ್ ಯೂಸ್ ಮಾಡತ್ತೀರಿ. ಮತ್ತೆ ಎಲ್ಲ ಗೊತ್ತೈತ್ರಿ, ವಿಡಿಯೋ ಮಾಡೋದಿಲ್ಲ. ಆಗ ನೀನು ಅಣತಿಲ್ಲತ್ತಾರ ಅವ್ರ ಮನ್ಸಿನಾಗ. ನೀನು ನೋಡಿದವ್ರು ನೀನಂದ್ರೆ ಏಸು ಮಂದಿಗೆ ಅಂತ. ಎರಡು ಚಾ ಒಂದ್ ಬನ್ ತಗೊಂಡಿದ್ದೆವು. ಅಣ್ಣವ್ರು ಫ್ರೀ ಕೊಟ್ರ ನಮಗಿದು ಬನ್ ಅವ್ರ ಕಡೆಯಿಂದ. ಯಾಕಂದ್ರೆ ನಮ್ಮ ಊರ್ದಾರ ರೀ ಅವರು. ಅಲ್ಲಿ ನೀರು ಬೇರೆ ಕಡೆ ಕುಡ್ದು ಬಂದೆವು. ಇಲ್ಲಿ ಬಾಡು ತೊಗೊಂಬಳೋದು ಹತ್ತದ, ನೀರು ಬೇರೆ ಕಡೆ ಕುಡ್ದು ಬಂದೆವು. ಹಂಗಿದ್ರೆ ಸಿಗರೇಟ್ ಹಚ್ತೀರಿ.
ನಾವು ಹುಚ್ಚಾಗಿದಂತ ಮಂದಿ ಎಲ್ಲ ನೋಡಿ.
ಇಷ್ಟೇ ರೀ, ಹಿಂಗೆ ಬಗ್ಗೆ ಬಗ್ಗೆ ನಾವು
ಆಯ್ತು ಕೇಳಿ ಹುಚ್ಚೈತಿ ನಾವು.
ಮೂಕನಾಗಬೇಕು ಬೆಂಗಳೂರದಾಗ, ನಾವು ಮೂಕನಾಗಬೇಕು. ಹೆಂಗದ ರೀ ಬನ್ನು?
ಚಂದ ಅದ ರೀ.
ನನ್ನಂಗದ?
ಇಲ್ಲ ನೀ
ನನ್ ಬಂದಿದ್ದಂಗವ. ಸೊ ನಮ್ಮ ಇನ್ನೊಬ್ಬ ಫ್ರೆಂಡ್ ಇದೀನಲ್ರಿ ಆನಂದ್.
ಏ ಬಾಯ್, ವಿಡಿಯೋ ಯಾಕೆ ಮಾಡತ್ತಪ್ಪ?
ಆನಂದ್ ಅವ್ರು ಬಂದ್ರು ಇವಾಗ ಜಸ್ಟ್. ಅವ್ರು ಯಾರಿಗೋ ಡ್ರಾಪ್ ಮಾಡ್ಲಕ್ ಹೋಗಿರು ಆನಂದ್ ಅವ್ರು. ಯಾಕೆ?
ಡ್ರಾಪ್ ಅಲ್ಲ,
ಹಾ, ಆಕ್ಸಿಡೆಂಟ್ ಆಗಿಲ್ಲ ನಿಮ್ಮ ಫ್ರೆಂಡಿಗೆ?
ನನ್ನ ಫ್ರೆಂಡ್ ಹತ್ರ ಹೋಗಿದ್ದೆ.
ಅದೇ ಹೆಂಗೆ ಮಾಡಿದ್ವಿ ಏನಕ್ಕೆ ಏನಾರ ಕದ್ದಿರಪ್ಲೆ?
ಇಲ್ಲ, ಅದು ವಿಡಿಯೋ ಯೂಟ್ಯೂಬ್ ಒಳಗೆಲ್ಲ ಹಾಕ್ತೀನಿ ಈ ಥರ ಎಲ್ಲ.
ಹಾ, ಹಾಕ್ತೆ ಮತ್ತೆ ಯೂಟ್ಯೂಬರ್ ಇದ್ದೀನಿ.
ಯೂಟ್ಯೂಬರ್ ಇದ್ರೆ ಬ್ಲಾಗ್ ಮಾಡ್ಕೋಬೇಕು ಬಾ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿನಗೆ, ಅದು ಮಾಡು.
ಈಗ ನಡೆದೇವ್ರಿ ಹಿಂಗೆ ರೋಡಿಗೆ ಸ್ಟ್ರೈಟ್. ಹಾ, ರೋಡ್ ರೋಡಿಗೆ ಸ್ಟ್ರೈಟ್ ನಡ್.
ನನ್ ನಂದು ವಿಡಿಯೋ ಟ್ರಾಫಿಕ್ ಬೇರೆ ಐತೆ.
ಹ್ಮ್ ಅಷ್ಟೇ ರೀ. ಜಾಸ್ತಿ ಅವ ಜಾಸ್ತಿ ಅವ ವಿಡಿಯೋದ ಬರಲ್ಲ ನಾಚ್ಕೊಳತಾನ.
ಹಾ, ನಿಮ್ಮ ಫ್ರೆಂಡ್ ಐತಿ.
ಏನು ನಾನು ಯಲಹಂಕ ಇದಕ್ಕೆ ಹೋಗಿನಿ, ನೀವು ಬಸ್ ಸ್ಟಾಪ್ ಅಂದ್ರಲ್ಲ ಯಲಹಂಕ, ನಂಗೇನು ಗೊತ್ತು ಪಿ ಜಿ ಬರೋದು.
ಏ ಇದಕ್ಕೆ ಬಟ.
ನಾನು ಯಲಹಂಕ ಬಸ್ ಸ್ಟಾಪ್ ಹೋಗಿ ಮತ್ತೆ ಅಲ್ಲಿಂದ ರ್ಯಾಪಿಡೋ ಮಾಡ್ಕೊಂಡ್ ಮತ್ತೆ ಈ ಕಡೆ ಬರ್ದೆ, ಹೆವಿ ಟ್ರಾಫಿಕ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಹೆವಿ ಹೆವಿ ಟ್ರಾಫಿಕ್ ಇದೆ. ನಾನು ಇವ ಅಂಬೋಲಿ ಘಾಟ್ ಹೋಗಿದ್ದೆವು, ನೈಟ್ ಟ್ರಿಪ್, ನೈಟ್ ರೈಡ್ ಹೋಗಿದ್ದೆವು. ನಂದು ವಿಡಿಯೋನೇ ಮಾಡ್ಬೇಡ ಅಂತ, ನೀವು ವಿಡಿಯೋನೇ ಮಾಡ್ಬೇಡ ಅಂತ ಒಟ್ಟು ಒಳಗೆ ವಿಡಿಯೋನೇ ಹಾಕ್ಬೇಡ. ಹಾ, ಇವ್ ವಿಡಿಯೋ ಮಾಡ್ಬೇಡ ಅಂದ್ರೆ ನಾನು ಬ್ಲಾಗ್ ಹೆಂಗ್ ಮಾಡ್ರಿ? ನೀವು ನೀವು ಕುಡಿತೀರಾ?
ಕುಡಿತೇವ್ರಿ.
ಕೊಡ್ಮು.
ನಾವು ಮ್ಯಾಂಗೋ ಶೇಕ್ ಕುಡಿತೇವ್ರಿ.
ತಗೋ ಇಲ್ಲ ಅಂದ್ರೆ
ಬೆಂಗಳೂರು ಲೈಫ್ ಹೆಂಗಿದೆ?
ಬೆಂಗಳೂರು ಲೈಫ್ ನಮ್ಮ ಡಿಪೆಂಡ್ ಆಗ್ತದೆ.
ಹೆಂಗಿದೆ ಅಕ್ಕ, ಹೆಂಗಿದೆ ಬೆಂಗಳೂರು ಲೈಫ್? ಹೆಂಗಿದೆ ಹೆಂಗಿದೆ ಹೆಂಗೆ?
ಬೆಂಗಳೂರು ಲೈಫ್ ನಮ್ಮ ಡಿಪೆಂಡ್ ಆಗ್ತೀವಿ, ನಾವ್ ಹೆಂಗಿರ್ತೀವಿ ಇಲ್ಲ ಹಂಗ.
ಹಾ,
ಹೆಚ್ಚಿಗಿದ್ರೆ ತಿಂಡಿ, ಖರ್ಚು ಮಾಡಿದ್ರೆ ಖರ್ಚು ಎಲ್ಲ.
ಇವ್ರದ್ದು ಹೆಂಗಂದ್ರೆ ಬಿತ್ತಿದ್ರೆ ಬಿತ್ತಿದ್ರೆ ಬೀಜ, ಕೂತಿದ್ರೆ ನೀರು. ವಾಯಮ್ಮ ಎಟ್ಲ ನಾವ್ತವೆ ನೀ ಅಮ್ಮನಿದಿ. ಸೊ ಗಾಯ್ಸ್, ಬೆಂಗಳೂರು ನನಗ ಬೆಂಗಳೂರು ನೋಡ್ರಿ, ಬೆಂಗಳೂರು I love Bengaluru.
ನಿಂಗೆ ಹೆಂಗ ಅನ್ಸತ್ತದ ಬೆಂಗಳೂರು?
ನಾ ಬೆಂಗಳೂರು ಭಾಳ ಇಷ್ಟ ರೀ. ನಾನು ಡಿಸೈಡ್ ಮಾಡ್ದೆ ಇರ್ಬೇಕೇ ಇಲ್ಲಿ, ನಾ ಬೆಂಗಳೂರಾಗ ಇರ್ಲೇಬೇಕು ಅಂತ ಡಿಸೈಡ್ ಮಾಡ್ದೆ.
ಎಷ್ಟ್ ದಿನ ಆಯ್ತು ಬೆಂಗಳೂರು ಬಂದು?
ಎರಡು ದಿವಸ ಆಯ್ತು.
ನಂತರ ಕೊನ ಆಗ್ತದ.
ನಂತರ ಇಲ್ಲ, ಯಾಕಂದ್ರೆ I have experience. Bengaluru is very expensive and neat and clean area. Hyderabad also not that much clean. That Hyderabad is cheap.
ಇದೇ ಡಿಫ್ರೆನ್ಸ್ ನೋಡಿ, ಬೆಂಗಳೂರು ಬರ್ತದೆ, ಇದೇ ಇಂಗ್ಲೀಷ್ ಮಾತು ಬರ್ತವೆ.
ಹಾ, we have to learn. If you don't know English, you are poor guy. If you know English, you are the standard and rich person, you know.
Yes, ಇದೇ
ಯಾವಾಗ ಮ್ಯಾಂಗೋ ಶೇಕ್ ಬರ್ತಾ ಇದೆ, ಸೊ ಆನಂದ್ ಸಿಕ್ಕರು ಹಂಗೆ ಕೊಡೋದು ಮಾಡ್ದೆ ಹೆಂಗ್ ಮಾಡ್ದೆ, ನೀವು ಕುಡೀರಿ.
ನಾವು ಕುಡಿತೇವೆ, ನೀವು ಕುಡೀರಿ.
ನಾವು ಕುಡ್ದಾದ್ಮೇಲೆ ಹಿಂಗ್ ಮಾಡಿ ಹೋಗ್ಬಿಡ್ತೀವಿ.
ಎಲ್ಲ ವಿಡಿಯೋ ಬ್ಲಾಗ್ ನೋಡಿ ನೋಡಿ ಸ್ವಲ್ಪ ಅವ್ರು ಹೇಳ್ತಾರಲ್ಲ.
ಒಟ್ ನೋಡ್ಲಕ್ ನೋಡ್ತಾ ಇರಿಲ್ಲ ಅವರು. ಯಾಕಂದ್ರ ನಾ ನಿನ್ನೆ ನಮ್ಮ ರೂಮ್ ಮೇಲೆ ಚಡ್ಡಿ ಒಣ ಹಾಕಿದ್ರಿ, ಸೊ ಅದು ಅವ್ರು ಹಾಕೊಂಡು ತಿರ್ಗಾಡತ್ತಾರ. ಇದು ನೋಡ್ಬೋದ್ರಿ ನೀವು ಈಗ ನಮ್ದು ಮ್ಯಾಂಗೋ ಶೇಕ್ ಕೆಳಗ್ ಬಿತ್ತು.
ಮ್ಯಾಂಗೋ ಮಿಲ್ಕ್ ಶೇಕೇನಾ?
ಈ ಮ್ಯಾಂಗೋ ಶೇಕ್ ಅಣ್ಣರ್ ಅಣ್ಣರ್ ಚಲೋರು ಹಿಂದಿದ್ರು, ಅಣ್ಣರ್ ಚಲೋರು ಈ ಮ್ಯಾಂಗೋ ಶೇಕ್ ಅಂದ್ರೆ ಕೊಡ್ರಿ
ಹಾಗೆ
ಹಾಕೋರೋ. ಹಾ, ಮ್ಯಾಂಗೋ ಶೇಕ್ ಮ್ಯಾಂಗೋ ಶೇಕ್ ತರದ ಅಣ್ಣ. ಕೈಗೆ ಹತ್ತತ್ರಿ ಏನ್ರಿ? ಕೈಗೆ ಹತ್ತತ್ರಿ, ಕೈಗೆ ಹತ್ತತ್ರಿ. ಅಣ್ಣವ್ರ ಕನ್ಫ್ಯೂಷನ್ ಏನ್ ಮಾಡ್ರ, ಮ್ಯಾಂಗೋ ಶೇಕ್ ಕೈ ಹೊಡೆದ್ ಬಿಟ್ರ. ಶೇಕ್ ಹೆಂಗದ ನೋಡ್ರಿ, ಅರ್ಶಿಣ ಕಲರ್. ಇದಕ್ ನೋಡ್ರಿ ಏನೇನ್ ಬರ್ತದ ಕಮೆಂಟ್ ಮಾಡಿ. ನಮ್ ವಿವೇಕ್ ಇದ್ದಿನಲ್ರಿ, ಅವ ಅನ್ನೋದು ಒಂದೇ, ನೀ ಇಷ್ಟ ಆಗೋಗೋ ಮಾಡ್ತಿ, ನನ್ ಸಂಗಟ ಇರೋದಾಗಲ್ಲ ಅಂತ ಅಂತನ್ರಿ. ಸೊ ನಾನು ಮಾಡೋದನಿಗೆ ಇಷ್ಟ ಆಗಲ್ಲ. ನಾವು ಆಗೋಗೋ ಮಾಡ್ತೀನಲ್ರಿ, ಸೊ ಅವ್ರಿಗೆ ಬೈದ ಅವ್ರಿಗೆ ಹಿಂಗೆ ಏನೇನು ಮಾಡ್ದೆ ಮಾಡೋದು ಸಮಥಿಂಗ್ ಏನೋ ಮಾಡಿ ಮಾಡ್ತೀನಿ, ಬಟ್ ಅವನಿಗೆ ಇಷ್ಟ ಆಗಲ್ಲ ಅದು. ಸೊ ಅದಕ್ಕೆ ಹೇಳೋದು, ನಿನ್ನ ಥರ ಗುಣ ಇರೋ ಫ್ರೆಂಡ್ಸ್ ಸಿಗೋದೇ ಒಂದು ದೊಡ್ಡ ಅದೃಷ್ಟ ಅಂತ. ಸೊ ನಿಮಗೆ ಸಿಕ್ಕಿದ್ರೆ you are very luckiest person. ನನಗೆ ಸಿಕ್ಕಿದಾರೆ ಬಿಡ್ರಿ. ಓ ನಮಸ್ಕಾರ. ಪಪ್ಪಳಕ್ಕೆ ಗಿರಿಕೆ ಐತ್ರೆ ಮೆಟ್ರೋದಾಗ ಯಾವಾಗ ಬಿಟ್ಟಿದೆ ನಾವು?
ಹಾ,
ಯಾವಾಗ ಬಿಟ್ಟಿದೇವ ಅಲ್ಲಿಂದು?
around one half an hour ಮ್ಯಾಗ ಆಯ್ತು.
ಫಿಫ್ಟಿ ಮಿನಿಟ್ಸ್ ನಾವು ಬರ್ಬೇಕಂತಂದ್ರ ಮೂರ್ ತಾಸ್ ಜರ್ನಿ ಮಾಡ್ಬೇಕ್ರಿ ನಾವು ಬಸ್ಸಿನ. ಹತ್ತಾಗಿದೆ ಟೈಮಿಂಗ್, ಒಂಬತ್ತುವರೆ ಆಗ್ಯದ. ಸೊ ಇಲ್ಲೇನಿಲ್ರಿ, ಎಲ್ಲ ಜನ ಕುಂತಾರ. ಇಲ್ಲಿ ಜಾಗದ ಸ್ಪೇಸ್ ಇಕ್ಕ, ಇಲ್ಲಿ ಸ್ಪೇಸ್ ನೋಡ್ರಿ ಇಷ್ಟು. ಈ ಸ್ಪೇಸ್ದಾಗ ನಾ ಒಬ್ಬ ಇದ್ದಿದ್ದೆ ಅಂತ ಇಟ್ಕೋರಿ, ಇಲ್ಲೇ ಕುಂತ ಮಕ್ಕೋತಿದ್ರಿ, ನಾ ಮಲ್ಕೊಂಡ್ ಬಿಡಿದಿ ಇಲ್ಲೇ ನಾ ಸ್ಪೇಸ್ ಅದ ಅಂತ ಮಲ್ಕೊಂಡ್ ಬಿಡ್ತಿದ್ದೆ. ಬಟ್ ಇವ್ರು ಮಾರಿ ವಂಕ್ ಮಾಡ್ತಾರ ಮಲ್ಕೊಂಡ್ ಬಿಟ್ಟಿಲ್ಲ ಅಷ್ಟೇ.
ಹಂಗೇನಿಲ್ಲ, ಮಲ್ಕೋಬೋದು.
ಹಂಗೇನಿಲ್ಲ, ಆರಾಮ್ ಮಲಗಿಸ್ತೀವಿ, ಚೋ ಬಡದು ಮಲಗಿಸ್ತೀವಿ.
ಇವ್ರಿಗೆ ಸ್ವಲ್ಪ ನಾ ಸಂಕೋಚ ಐತಂದ್ ನಾ ಮಾಡ ಹೊಂಟಿಲ್ಲ ಅಂದ್ರ ನಾ I don't ಒಬ್ಬ ಇದ್ರ ಕೂಡಿದ ಇಲ್ಲ. ನಮ್ಮ ಮೆಟ್ರೋ ಸರ್ವಾಧಿಕಾರಿಗಳಿಗೆ ಕೇಳ್ಕೊಳ್ಳೋದೊಂದೇ, ಇವ್ರಿಬ್ಬರು ಗುಟ್ಕ ತಿಂತಾರ.
ಯಾರು
ಹಾ, ಇವ್ರು ತಿಮ್ಮಲ್ಲ, ನಾನೇ ನಾ ಬಿ ತಿಂಬಲ್ಲ.
ಅದು
ಆದ್ರೂನು ಯಾರಿಗೋ ನೋಡಿ ಬಾಯ್ದಾಗ ಜೊಲ್ಲು ಬಂತು ಅಂತಂದ್ರ ಉಗುಳ್ಬೇಕಿಲ್ಲಿ ನಾವು. ಹಾ, ಎಲ್ಲಿ ಉಗುಳ್ಬೇಕು?
ಡೋರ್ ಓಪನ್ ಆದ ಅಲ್ಲಿ.
ಇವಾಗ ಅಣ್ಣ ಮೆಟ್ರೋದಾಗ ನಿಮಗ ಉಗುಳು ಬಂತು, ಎಲ್ಲಿ ಉಗುಳ್ತ್ರಿ? ಹಾ,
ಡೋರ್ ಓಪನ್ ಆದ.
ವಾಪಸ್.
ವಾ, ಎಷ್ಟ್ ನಿಮಿಷ ನಿಂದಿರುತ್ತೆ ಮೆಟ್ರೋ ಒಂದು?
ಏನೇ
ಮೆಟ್ರೋ ಒಂದು ಸ್ಟೇಷನ್ ಎಷ್ಟು ಒಂದು ತ್ರೀ ಟು
ಅಂದ್ರ ನೀವು ಹಣೆ ಹಣೆ ಮನುಷ್ಯರ್, ನೀವು ಬಿ ಹಣೆಲ್ ನೀವು ಅಂದ್ರ
ಹಣೆಲ್ಲ ಅಂದ್ರೆ
ಅವ ಇವಾಗ ರಿಕ್ವೆಸ್ಟ್ ಮಾಡ್ಕೊಳತ್ತನ ಮೆಟ್ರೋ ಸರ್ವಾಧಿಕಾರಿಗೆ, ಏನ್ರ ಒಂದ್ ವ್ಯವಸ್ಥೆ ಮಾಡ್ರಿ ಅಂತ ಮೆಟ್ರೋ ಒಳಗ.
ಏನಾರ ವ್ಯವಸ್ಥೆ ಮಾಡ್ರಿ ಅಂತ. ಕಷ್ಟದಾಗಿದ್ದೀರಿ ನೀವು ಪಾ.
ನಾವೇನ್ ಕಷ್ಟದಾಗಿಲ್ಲ, ನೀವೇ ಇರ್ಬೇಕಲ್ಲ, ಅದಕ್ಕೆ ಕ್ವಶನ್ ಕೇಳಕತ್ತೀರ ಅಂದ್ರ.
ಅದು ಒಂದು ಬ್ಲಾಗ್ ಒಳಗ ಅಪ್ಲೋಡ್ ಮಾಡ್ತೇನೆ ಯೂಟ್ಯೂಬ್ ಒಳಗ.
ಉಗುಳು ಉಗುಳು ಬರಬಾರ್ದಂದ್ರ ಏನ್ ಮಾಡ, ಉಗುಳು ಬಂದ್ಮೇಲೆ ಏನ್ ಮಾಡ್ಲಕ್ಕಲ್ರಿ, ಬರಲ್ದಂಗ ಇರಬಹುದು. ಹೆಂಗ ಅಂದ್ರ ಹುಡುಗರಿಗೆ ನೋಡೋದ್ ಬಿಡ್ಬೇಕು. ಹುಡುಗರಿಗೆ ನೋಡಿ ಹುಡುಗರಿಗೆ ನೋಡಿ ಜೊಲ್ ಸುರಿಸ್ಬಿಡೋದು. ಸೊ ಇಲ್ಲಿ ಹಂಗೆ ಬಂದೆವು. ಸೊ ತಡ ಐತಿ. ಇವಾಗ ಎಷ್ಟು ಹತ್ತಾಗಿದೆ ಟೈಮು?
ಆತ.
ಹತ್ತಕ್ಕೆ ಬಂದೆವು. ಹತ್ತಕ್ಕೆ ಬಂದು ಹಸು ಆಯ್ತದಲ್ರಿ, ಯಾಕಂದ್ರ ಅಪ್ಪ ಮನುಷ್ಯರಿಗೆ ಹುಟ್ಟಿದೆ ನಾವು ಅಭಿ. ಅದ್ರ ಸಲುವಾಗಿ ನಮ್ಮ ಆ ಕಡೆ ಆರ್ಡರ್ ಕೊಟ್ಟಿದ್ದೆವು. ಆ ಕಡೆ ಆರ್ಡರ್ ಕೊಟ್ಟಿದ್ದಿ?
ಪನ್ನೀರ್
ಪನೀಸ್ ಪನೀಸು
ಪನ್ನೀರ್ ಫ್ರೈಡ್ ರೈಸ್.
ಪನೀರ್ ಫ್ರೈಡ್ ರೈಸಾ?
ಹಾ,
ಫ್ರೈಡ್
ಫ್ರೈಡ್ ಇಲ್ಲ, ಪನ್ನೀರ್ ರೈಸ್, ಪನ್ನೀರ್ ಬಿರಿಯಾನಿ.
ಏನ್ ಆರ್ಡರ್ ಮಾಡ್ರೋ ಗೊತ್ತಿಲ್ಲ, ಬಟ್ ದೈಪುರಿ ಅಂತ ಬಂದದ. ತಿಮ್ಮಮ್ಮಿ ತಿನ್ನಮ್ಮ. ನಮ್ಮ ಆನಂದ್ ಆರ್ಡರ್ ಮಾಡ್ಯಾನಿದು. ಆನಂದ್ ಏನದ ಅಂತಂದ್ರ ಅವ ಇವತ್ತು ಫಾಸ್ಟಿಂಗ್ ಏನ್ರಿ ಹಣ ಮಂಜಾದ ಮೇಲೆ ಕುಂತಿನ ಏನೇನೆ ಪೈದು ಆಗ್ಯದ ಕುಂತಿನು ಕೂಡ್ ಕೆಳಗ.
ಇಲ್ಲಿ ಎಂಬತ್ ಮೊಸರಿನ ಒಳಗೆ ಪೂರಾ ಮುಣಗಿಸಿಡ್ತಾರೆ.
ನಮ್ಮ ಆನಂದ್ ಇವತ್ತು ಫಾಸ್ಟಿಂಗ್ ಸುಲಭವಾಗಿ ಜ್ಯೂಸ್ ಕುಡ್ಲತಾನ. ಇದು ಬಟರ್ ಕುಲ್ಚಾ, ಪನ್ನೀರ್ ಕಮ್ಮ ಶೇರ್ವಾ ಜಾಸ್ತಿ ಇದೆ ರೀ.
ಭಾಳ ಮಸ್ತ್ ಇರುತ್ತೆ ಇಲ್ಲಿಂದ.
ಸರಿ, ಪನ್ನೀರ್ ಮಸಾಲ, ಬಟರ್ ಮಸಾಲ, ಇದು ಪನ್ನೀರ್ ಕುಲ್ಚಾ, ಬಟರ್ ಕುಲ್ಚಾ ಇದು.
ಬಟರ್ ಕುಲ್ಚಾ.
ಸೊ ಇದು ಏನದ ರೀ? ಬೀಜ
ಪನ್ನೀರ್ನಾಗ ಜಾಸ್ತಿ ಹಾಕ.
ಪನ್ನೀರ್ ಫುಲ್ ಇರ್ತಾವ, ಡೋಂಟ್ ವರಿ.
ನೀನೇ ಹಾಕೋ
ಪನ್ನೀರ್ ನಿಮ್ಗೆ ಉಲ್ಟಾ ಎಕ್ಸ್ಟ್ರಾ ಇಟ್ಟು ಹೋಗ್ತೀರಾ. ಇದು ಹೋಟೆಲ್ ತುಂಬಾ ಮಸ್ತ್ ಇರುತ್ತೆ ಊಟ.
ಹಾಕೋ
ಅಂಡ್ ಮತ್ತ್ ಹೊರಗಡೆ ರೋಡ್ ಸೈಡ್ ಸಣ್ಣ ಗಾಳಿ ಬರ್ತದ.
ರೋಡ್ ಸೈಡ್ ದಿನ ಹಂಗೆ ಊಟ ಮಾಡಿ
ಏಕ ನಿಮ್ದು ವೆಜ್ ಬಿರಿಯಾನಿನೂ ಬಂತ.
ವೆಜ್ ಬೇರೆ ಹೋಗಿ ಹಂಗೆ ತಗೊಂಡು.
Veg biryani, excuse me, ಲೇಟಾ veg biryani? Two ಮಿನಿಟ್ಸಾ?
Very good.
ಇನ್ನ ಟೂ ಮಿನಿಟ್ಸ್ ಅಂತ ಅದಕ್ಕೆ ಮುಂಚೆನೆ ಕರ್ದ್ ಬಿಟ್ಟವನ.
Two minutes. ಅದು ಏನದ ಅಂದ್ರೆ ಬೇರೆಯವ್ರಿಗೆ ಕರೆದಾರ, ಇವ ಹೋಗ್ಯಾನ. ಇಲ್ಲ ನೋಡ್ರಿ, ಈಗ
ಬೇರೆದವ್ರಿಗೆ ಕರ್ದಿಲ್ಲ, ಅಲ್ಲಿ ಮಾಡಲ್ಲ ಯಾವ್ದು ವೆಜ್ ಬಿರಿಯಾನಿನ. ಇನ್ನ ಟೂ ಮಿನಿಟ್ಸ್ ಅಂತ.
ಪನ್ನೀರು, ಇದು ಕುಲ್ಚಾ ಇದು.
ಹೆಂಗೈತಿ ಟೇಸ್ಟ್ ಇದು?
ಹಾ,
ಟೇಸ್ಟ್ ಹೆಂಗೈತಿ ಇದು? ನಾನ್ ಕರ್ಕೊಂಬರಂದೆ ಹೋಟೆಲ್ಗೆ.
ಚೆನ್ನಾಗ್ ಚೆನ್ನಾಗಿದೆ. ರಶ್ಮಿಕಾ ಇಲ್ಲ, ರಕ್ಷಿತಾ, ರಕ್ಷಿತಾ ಇದ್ದಂಗಿದೆ.
ನಿಂಗ
ನಿಂಗೆ ಹೆಂಗದ? ರಶ್ಮಿಕಾ ಇದ್ದಂಗಿಲ್ಲ.
ಹಂಗೆ
ನನ್ ಮಾಲದಿರಿ, ನನ್ನ ಮಾಲ್ ಮಾಲದ ಇದು ಚೆನ್ನಾಗಿದೆ.
ಬೆಂಗಳೂರು ಬಂದ್ರೆ ಅಂದ್ರೆ ಇದೆ ನಿಯರ್ ರಾಷ್ಟ್ರೀಯ ವಿದ್ಯಾಲಯ, ಉಡುಪಿ ಗ್ರ್ಯಾಂಡ್. ಉಡುಪಿಯಲ್ಲಿ ಬರೀ ಉಡುಪಿ ಹೋಟೆಲ್ ಯಾವ ಇರ್ತಾವಲ್ಲ, ಬರೀ ವೆಜ್ ಸಿಗೋದು.
ಹಾ, ಸಿಗ್ತದ ಸಿಗ್ತದ ಎಲ್ಲೋ ಸಿಗ್ತದ ಇಲ್ಲ ಅಂತ ಹಾಕ್ಲತ್ತ ನೋಡ್ರ.
ಅದು ಯೂಟ್ಯೂಬ್ದಾಗ ಬಿಡೋಡಿಗೆ.
ಯೂಟ್ಯೂಬ್ದಾಗ ಬಿಡ್ಬೇಡ್ಗೆ ಅಂದಿದೆ ಮೊದಲು ಬಿಡು, ಯಾವ್ದು ಬಿಡ್ಬೇಡ ಅಂದೇನೆ ಅದೇ ಬಿಡು. ಇದೆ ಇಲ್ಲೆಲ್ಲ ನಾವೇ ಸೆಲ್ಫ್ ಸರ್ವಿಸ್ ಮಾಡ್ಕೋಬೇಕ್ರಿ ಅಪ್ಪ.
ಸರ್ವಿಸ್ ಏನಾದ್ರು
ಉಡುಪಿಯಲ್ಲಿ ಸೆಲ್ಫ್ ಸರ್ವಿಸ್, ಒಳಗಡೆ ಎ ಸಿ ಹಾಲ್ ಅಲ್ಲಿ ಕುಂತಿದ್ರೆ ಅವ್ರು ಸರ್ವಿಸ್ ಮಾಡ್ತಾರೆ, ಆದ್ರೆ ಇಲ್ಲಿ ಎ ಸಿ ಹಾಲ್ ಇಲ್ಲ.
ಊಟ ಚೆನ್ನಾಗಿದೆ, ಊಟ ಚೆನ್ನಾಗಿ ಮಾಡಿ. ಡೈಲಿ ಹಿಂಗೆ ತಿಂದೇವು ಅಂದ್ರೆ ನಾವು ಬೆಂಗಳೂರಾಗ ಹೊಲ ಮನಿ ಮಕ್ಕಳು ಎಲ್ಲರೂ ಮಾಡ್ಕೊಂಡು ಹೋಗ್ಬೇಕಿತ್ತು ದಿನ. ಹೆಂಗೆ ತಿಂದೇವು ಅಂದ್ರೆ ಒಂದನೇ ವಾರ ಓಕೆ.